ನಾ ಯಾಕೆ ತಡ್ಕೊಂಡು ಮಾತಾಡೀನಿ? ನಿನಗೆ ಯಾವ ಸ್ಥಾನ ಕೊಟ್ಟೇನಂತದ ಕಬರಿಲ್ಲ, ಕಬರಿಗಡಿ ನಿನಗ ಅಣ್ಣ ತಂದು ಸ್ಥಾನ ಕೊಟ್ಟಿನಿ.
ಹೌದಾ? ಹೌದು ಹೌದು.
ಆ ಕಬರಿಗಡಿ ಕೈಯಾಗ ಏನ ಕೊಬ್ಬರಿ ಕೊಟ್ರೆ ಕೊಬ್ಬರಿ ಬಿಟ್ಟು ಪಟ್ಟಿನೇ ತಿಂತಿತ್ತದು.
ಹಂಗ ರೇವಣ್ ಸಿದ್ಧ ಮಾಸ್ತರ ಅವನ ಕೈಯಾಗ ಪಟ್ಟಿ ಕೊಟ್ರ ಪಟ್ಟಿ ಕೊಬ್ಬರಿ ಬಿಟ್ಟು ಬರೀ ಪಟ್ಟಿ ಗೀರ್ಲಾಗತ್ತ.
ಹೆಂಗಂದಿ?
ಹಾ.
ಏ ನಿಮ್ಮ ಮತ್ ಸರ್ ಕಡೆ ಹೋಗ್ಬಿಡು.
ನನಗಿರ್ಲಿ ಗೊತ್ತಿಗೆ ನೀ ಅಟ್ಟಂಜಿರಲ್ಲ.
ಅದಕ್ಕ ತೆಳಗ್ ಕೂತ ಅಣ್ಣನ ಕಡೆ ಹೋಗ್ಬೇಕಾಗ್ಯದ.
ಹೌದಾ?
ತಳಕ್ ಕೂತ ಏನತ್ತಂದ್ರ ನಮ್ ಗೂಳ್ಯಾಗ ಅಲ್ಲಿ ಹೊಂಟನ ಬಾ ಬಾ ಅಂತ ಇಲ್ಲಿ ನಿಂತು ಹೋಗದ್ರ ಅಗಸಿ ಹೊರಗೆ ಹೊಕ್ಕದ ತಳಕ್ ಕೂತ ಕಡಿ.
ನಿನಗ ಒಂದೇ ಕೈಯಾಗ ಎತ್ತಿ ಹೋಗದ ಅಂದ್ರೆ ನೀ ಅಲ್ಲೇ ಅಫ್ಜಲ್ಪುರಕ್ಕೆ ಹೋಕ್ಕಿ ಒಮ್ಮೆ.
ಹೌದಾ?
ಆಳರ ನೋಡಿ ಮಾತಾಡತ್ತ ನಾ ಅಂತೀನಿ ನಿಮಗ.
ಇರ್ಲಿ.
ಯಾಕಪ್ಪ ಅಂತ ಕೇಳಿದ್ರ ಜಾಸ್ತಿ ಮಾತ್ಯಾಡ ಬ್ಯಾಡ ಜನ ಮೆಚ್ಚುವಂಗ.
ಹಾ ಹಾ.
ಹಾಡಪ್ಪ ಬೆಳತನಕ. ಹೋಮ ಅಣ್ಣ ಬೀಳಬ್ಯಾಡೋ ಮಳ್ಳ ತನಕ. ಓಮ ಅಣ್ಣ ಬೀಳಬ್ಯಾಡೋ ಮಳ್ಳ ತನಕ. ಏ ಡಾಂಬ ರಾಟ ಮಾಡಿ ದಾದಾದವರೆಲ್ಲ ಹೋಗ್ಯಾರ ನಾಡ ಬಾರಕ.
ಜಾಸ್ತ ಮಾತಾಡಬೇಡ ಜನ ಮೆಚ್ಚುವಂಗ. ಏನಪ್ಪ ಬೆಳತನಕ. ಓ ಹೊಮ್ಮ ಹುಡುಗ ಬೆಳದಾಡ ಮಳ್ಳತನಕ. ಓ ಹೊಮ್ಮ ಹುಡುಗ.
ಹೇಳಬೇಡ ಮಳ್ಳ ತಾನಕ.
ಏ ಜಾಸ್ತಿ ಮಾತಾಡ ಬ್ಯಾಡ ಜನ ಮ್ಯಾತ್ತುವಂಗ ಹಣಪ್ಪ ಬೆಳತನಕ. ಓಮ್ಮ ಅಣ್ಣ ಬೀಳಬ್ಯಾಡೋ ಮಳ್ಳ ತನಕ. ಓಮ್ಮ ಪಿಂಟು ಅಣ್ಣ ಬೀಳಬ್ಯಾಡೋ ಮಳ್ಳ ತನಕ. ಏ ಡಂಬರಾಟ ಮಾಡಿ ದಾದಾದವರೆಲ್ಲ ಹೋಗ್ಯಾರ ನಾಡ ಬರಕ.
ಏ ಜಾಸ್ತಿ ಮಾತಾಡಬೇಡ ಜನ ಮೆಚ್ಚುವಂಗ. ಏ ಹಾಡಪ್ಪ ಬೆಳತನಕ. ಓಮ್ಮ ಹುಡುಗ ಬೀಳಬೇಡ ಮಳ್ಳ ತನಕ. ಓಮ್ಮ ಹುಡುಗ ಬೀಳಬೇಡ ಮಳ್ಳ ತನಕ. ಏ ಮಾರಾಟ ಮಾಡಿ ದಾದವರೆಲ್ಲ ಹೋಗ್ಯಾರ ನಡ ಬರಕ.
ಏ ಅರವ ಹಿಡದ ನಡೆ,
ಹೌದು ಹೌದು.
ಅರವ ಹಿಡದ ನಡೆ ಅಹಂಕಾರ ಯಾದಕ. ಏ ಏ ಗೆದ್ದ ಪಡ್ಕೊಂಡ ಬಾರೋ ಬೆಳ್ಳಿಯ ಪದಕ. ಜನ ನೋಡಿ ಶಾಭಾಷನ ಬೇಕು ಇದಕ್ಕ, ಜನ ನೋಡಿ ಶಾಭಾಷನ ಬೇಕು ಇದಕ್ಕ.
ಬೇಕು ಏದಕ್ಕ
ಸತ್ಯ ಸಹಂಗದಾಗ ಸಾಧನೆ ಮಾಡೋ ಅಣ್ಣ ಮುಟ್ಟ ಮೋಹತ್ತೆ ದಾಡಕ.
ದಾಡಕ್ಕ.
ಜಾಸ್ತಿ ಮಾತಾಡಬೇಡ, ಜನ ಮೆಚ್ಚುವಂಗ ಹಾಡಪ್ಪ ಬೆಳತನಕ. ಓ ಹೊಮ್ಮ ಹುಡುಗ ಬೇಡಬೇಡ ಮಳ್ಳತನಕ.
ಮಳ್ಳತನಕ, ಓ ಹುಡುಗ ಹೇಳಬ್ಯಾಡೋ ಮಳ್ಳತನಕ.
ಹೊಮ್ಮ ಹುಡುಗ ಏನ ಮಾರಾಟ ಮಾಡಿದವರೆಲ್ಲ ಹೋಗ್ಯಾರ ನಡ ಬರಕ.
ಏ ನಂಬಿಗೆ ನಾಡೆ ನಾಚಬೇಡ ಯಾದಕ್ಕ, ಮಹಾತ್ಮರು ತೆರದಾರೋ ಜ್ಞಾನದ ಕದಕ. ಅದಕ್ಕ
ಹೌದು.
ಬೀರುಣ್ಣ
ಹೇಳ್ರಿ ವಾ.
ಅಚ್ಚಿ ಕಡೆ
ಸೊಣ್ಣ ಸೊಣ್ಣ.
ಸರಜೋಡಿ ಕಡೆ ಹಂಗ ಅನ್ಬೇಡ್ರಿ.
ಹಾ ಹಾ.
ಅಚ್ಚಿ ಕಡೆ ಸರಜೋಡಿ ಕಲಾವಿದರಾದಂತರು ಕೂಡ
ಏನ್ ಮಾತಾಡಿದ್ರು?
ನಾ ಏನ್ ಅಂದಿದ್ದೆ ಅಪ್ಪ ಅಂತ ಕೇಳಿದ್ರ,
ಏನ್ ಅಂದಿರಿವಾ?
ಕ್ಯಾಲಿ ಒಳಗರೆ ಅಲ್ಲಿ ಪದದೊಳಗರೆ ಅಲ್ಲಿ ನಿಂದಿರ್ಸಿ ಮಾತಾಡಿ.
ಹೌದು.
ನೀ ಅಂದ ಮಾತಿಗೆ ಏನ್ ಅಂದಿದ್ದೆ ನಾನು? ಹೊಲದೊಳಗ ಪಾಲ ಹೋಯ್ತೀನಂತ ಹೇಳಿದ್ದೆ ನಾನು.
ಹೌದು ಹೌದು ಹೌದು.
ಅದಕ್ಕ ನಾ ಕೇಳ್ತೀನಿ, ಪಿಂಟು ಅಣ್ಣಂದು ತಲಿ ಅದ ಏನ ತಲಿ ಒಟ್ಟು ಹೊಳ್ಳಿ ವೈನಿ ಬಲಿ ಬಿಟ್ಟು ಬಂದಾನು ಅಂತ ನಾ ಕೇಳಕತ್ತೀನಿ.
ಹಾ, ತಲಿ ಅದ ಏನ ಈ ಪಿಂಟುಂದು ಒಲಿ ಅದ ನಂಗೆ ನನಗೆ.
ಏ ಹಂಗ ಅನ್ಬೇಡು.
ಹ್ಞೂ, ಮತ್ತೆ ಏನ್ ಅನ್ಬೇಕ್ರಿ?
ಯಾಕಪ್ಪ ಅಂತ ಕೇಳಿದ್ರ, ನಾ ಮೊದಲ ಪಿಂಟು ಅಣ್ಣವ್ರಿಗೆ ತಲೆ ಆಗಿಲ್ಲ, ನಮ್ಮ ತಂಗಿನ ನಮ್ಮ ಮನ್ಯಾಗೆ ಅದಾಳನಂತದ್ ಮೊದಲ ಪ್ರಜ್ಞೆ ಪಿಂಟು ಅನ್ನೋ ಬಲಿ ಉಳ್ದಿಲ್ಲ.
ಅದಕ್ಕೆ ಹೇಳೋದು ತಲಿ ಅದೇನು ಒಲಿ ಅದತ್ರ ಅನ್ನೋದು.
ಹೆಂಗಂದಿ?
ಹಾ, ಅಲ್ಲ ಪಿಂಟು ಅಣ್ಣಗ ಅನ್ಬ್ಯಾಡ್ರಿ ಅನ್ಬ್ಯಾಡ್ರಿ ಅನ್ನ ಹುಲಿಗಿಲಿ ಕಟ್ಟಾನೆ ನೀವ ನನಗೆ.
ಏ ಜರ ದಮ್ಮು ತಡ್ಕೋ ನೀನು.
ಹಾ, ಮತ್ತ
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ, ಬಾಳ ಬಾಳ ಚಂದ ಹಾಡಿ ಬಾಳ ಬಾಳ ಚಂದ ಮಾತಾಡಿ
ಯಾಕ್ರಿವಾ?
ಅದಕ್ಕ ಯಾಕಪ್ಪ ಅಂತ ಕೇಳಿದ್ರ ಅಣ್ಣನ ಜೋಡಿ ಇದೆ ಫಸ್ಟ್ನೇ ಕಾರ್ಯಕ್ರಮ.
ಹೌದು, ಇದೇ ಫಸ್ಟ್, ಇನ್ನು ಮುಂದೆ ಚಾಲು ಅದಾವು.
ಈಗಾಗಲೇ ಅವರೇ ಹೇಳ್ಯಾರ, ಆ ಸಂಕ ಗ್ರಾಮಕ್ಕ ತಂಗಿ ಜೋಡಿನೇ ಕಾರ್ಯಕ್ರಮ ಅದಾವತ್ತಂದು ಹೇಳ್ಯಾರ.
ಹೌದು ಹೌದು.
ಹೇಳಿದ ಮ್ಯಾಲೂ ಯಾಕೋ ರೈಲ್ವೆ ಹೇಳದಾಗ ಹೋಗೋದು ಬಿಟ್ಟು ಹೇಳ ಬಿಟ್ಟು ತೆಳಗ್ ಹೊಂಟದ.
ಆ ಹಳೆ ಬಿಡ್ಲಾಕತ್ತಂದ್ರೆ ಅಲ್ವೇ, ಈಗ ಯಾಕ ಹುಚ್ಚುತ್ತ ನಂಗೆ ಮಾಡ್ಲಾಕತ್ತ ಅನ್ನತ್ ನನಗೆ.
ಅದಕ್ಕ ಬಿರುವಣ್ಣ ಅವರು ಬಾಳ ಚಂದ ಹಾಡೋದ್ರು.
ಹೌದು ಹೌದು, ಬಾಳ್ ಚಂದ ಹಾಡಿದ್ರು.
ಎಲ್ಲಾರು ಜೋಡಿ ಕಾರ್ಯಕ್ರಮ ಮಾಡೋದೇ ಬ್ಯಾರೆ, ಅಫಜಲ್ಪುರ್ ಪಿಂಟುನ ಜೋಡಿ ಕಾರ್ಯಕ್ರಮ ಮಾಡೋದೇ ಬ್ಯಾರೆ ಅಂತ ಹೇಳಿದ್ರು.
ಅವೇನು ಟಾಟಾ ಬಿರ್ಲಾ ಏನ್ ನಮಗೆ?
ಅದಕ್ಕ ನಾ ಕೇಳ್ತೀನಿ ಪಿಂಟು ಅಣ್ಣಗ, ಪಿಂಟು ಅಣ್ಣ ನೀವೇನ್ ಅಫಜಲ್ಪುರದವ್ರು ಹುಲಿಗಿಲಿ ಕಟ್ರಿ ಏನತ್ತ ನಾ ಕೇಳ್ತೀನಿ ನಿಮಗ.
ಹಾ. ಹೌದಾ?
ಭೀಮಾತೀರದ ಅಂಜಿಕೆ ಹೇಳ್ತಾರೆ ಏನ್ರಿ ಇವ್ರು?
ಏ ಅವ್ರಿಗೆ ಯಾಕೋ?
ಹೌದ್ ಹೌದು.
ಯಾಕಪ್ಪ ಅಂತ ಕೇಳಿದ್ರ, ನೀ ಒಂದ್ ವೇಳೆ ತಂಗಿ ಹಿಡ್ಕೊಂಡ ನಡದಿ, ನಿನಗ ಸಂಜಿನಾಗ ಹೋಗಿಂದ ಬಿಸಿ ರೊಟ್ಟಿ ಸಿಗತ್ತಾವ ಅಣ್ಣ.
ಹಾ ಹಾ. ಹೌದಾ?
ನೀವು ಅಲ್ಲಂದಿ ಬೆಲ್ಲುಣಿಗೆ ಕೈಯಾಗ ನಿನಗ ಬರ್ತದ, ನಮ್ಮ ಮೊಯ್ನಿ ಕೈಯಾಗ
ಆಧಾರ್ ಕಾರ್ಡ್ ಬರ್ತದ, ಆಧಾರ್ ಕಾರ್ಡ್. ಹೌದಾ?
ಬಾಳ ಎತ್ತರ್ಲಿಂತ್ರ ಮಾತಾಡನಿ.
ಹಾ.
ಯಾಕಪ್ಪ ಅಂತ ಕೇಳಿದ್ರ,
ಹೌದಾ? ತಳಕ್ ಕೂತ ಒಬ್ಬ ಏನತ್ತನ್ರಿ ನಾವ್ ಗೂಳ್ಯಾಗ ಬಾ ಬಾ ಅತ್ತನ.
ಆಂಜನೇಯನ ಗುಡಿಗೆ ಬರ್ಬೇಕಂದ್ರ,
ಹೌದಾ?
ಆಂಜನೇಯನ ಗುಡಿಗೆ ಬರ್ಬೇಕಂದ್ರ ಪಾದರಕ್ಷೆಗಳನ್ನ ಎಲ್ಲಿ ಬಿಟ್ಟು ಬರಬೇಕು?
ಆ ಕ್ವಾಟಿ ಹೊರಗೆ ಬಿಟ್ಟು ಬರಬೇಕು.
ಎಲ್ಲಿ ಬಿಟ್ಟು ಬರಬೇಕು?
ಕ್ವಾಟಿ ಗೋಡಿ ಹೊರಗೆ ಬಿಟ್ಟು ಬರಬೇಕು.
ಗುಡಿಯಾಗ ಹಾಕೊಂಡ್ ಹೋದ್ರ ಹೆಂಗಂದಿ?
ನಡೆಯಂಗಿಲ್ಲ. ಹಾ.
ಆಂಜನೇಯನ ದೇವಸ್ಥಾನಕ್ಕ ದರ್ಶನಕ್ಕ ಬರ್ಬೇಕಂದ್ರ ನಿಮ್ಮ ಪಾದರಕ್ಷೆಗಳನ್ನ ಎಲ್ಲಿ ಬಿಡಬೇಕು? ಹೊರಗೆ ಬಿಟ್ಟು ಬರಬೇಕು.
ಹೌದಾ?
ಈ ಇಂಗಳಗಿ ಜ್ಯೋತಿ ಜೋಡಿ ಹಾಡಿಕೆ ಮಾಡ್ಬೇಕಂದ್ರ
ಹಾ, ಮಯ್ಯನ
ಮೈಯಾಗಿನ ಸೊಕ್ಕ ಮೊದಲು ಅಫಜಲ್ಪುರ್ ಒಳಗೆ ಬಿಟ್ಟು ಬರ್ಬೇಕನ್ನಂತದ ಮೊದಲ ನೆನಪು ನಿಮ್ಮ ತಲೆ ಒಳಗಿರ್ಲಿ.
ಹಾ ಹಾ, ನಿಮ್ಮ ತಲೆ ಒಳಗಿರ್ಬೇಕಿದು.
ಯಾಕಪ್ಪ ಅಂತ ಕೇಳಿದ್ರ, ನಾ ಯಾಕೆ ತಡ್ಕೊಂಡು ಮಾತಾಡೀನಿ?
ಹಾ ಹಾ.
ನಿನಗೆ ಯಾವ ಸ್ಥಾನ ಕೊಟ್ಟೇನಂತದ ಕಬರಿಲ್ಲ, ಕಬರಿಗಡಿ ನಿನಗ ಅಣ್ಣ ತಂದ ಸ್ಥಾನ ಕೊಟ್ಟಿನಿ.
ಹೌದಾ? ಹೌದು ಹೌದು.
ಆ ಕಬರಿಗಡಿ ಕೈಯಾಗ ಏನ ಕೊಬ್ಬರಿ ಕೊಟ್ರೆ ಕೊಬ್ಬರಿ ಬಿಟ್ಟು ಪಟ್ಟಿನೇ ತಿಂತಿತ್ತದು.
ಹಂಗ ರೇವಣ್ ತಿದ್ ಮಾಸ್ತರ ಅವನ ಕೈಯಾಗ ಪಟ್ಟಿ ಕೊಟ್ರ ಪಟ್ಟಿ ಕೊಬ್ಬರಿ ಬಿಟ್ಟು ಬರೀ ಪಟ್ಟಿ ಗೀರ್ಲಾಗತ್ತ.
ಹೆಂಗಂದಿ?
ಹಾ.
ಏ ನಿಮ್ಮ ಮತ್ ಸರ್ ಕಡೆ ಹೋಗ್ಬಿಡು,
ನನಗಿರ್ಲಿ ಗೊತ್ತಿಗೆ ನೀ ಅಟ್ಟಂಜಿರಲ್ಲ.
ಅದಕ್ಕ ತೆಳಗ್ ಕೂತ ಅಣ್ಣನ ಕಡೆ ಹೋಗ್ಬೇಕಾಗ್ಯದ.
ಹೌದಾ?
ತಳಕ್ ಕೂತ ಏನತ್ತನ್ರಿ ನಮ್ ಗೂಳ್ಯಾಗ ಅಲ್ಲಿ ಹೊಂಟನ ಬಾ ಬಾ ಅಂತ. ಇಲ್ಲಿ ನಿಂತು ಹೋಗದ್ರ ಅಗಸಿ ಹೊರಗೆ ಹೊಕ್ಕದ ತಳಕ್ ಕೂತ ಕಡಿ.
ನಿನಗ್ ಒಂದೇ ಕೈಯಾಗ ಎತ್ತಿ ಹೋಗದ ಅಂದ್ರ ನೀ ಅಲ್ಲೇ ಅಫಜಲ್ಪುರಕ್ಕೆ ಹೋಕ್ಕಿ ಒಮ್ಮೆ.
ಹೌದಾ?
ಆಳರ ನೋಡಿ ಮಾತಾಡತ್ತ ನಾ ಅಂತೀನಿ ನಿಮಗ.
ಇರ್ಲಿ.
ಯಾಕಪ್ಪ ಅಂತ ಕೇಳಿದ್ರ ಬಹಳ ಮಾತಾಡಿ ಬಾಳ ಹೇಳಿ ದೈವಕ್ಕೆ ಕೊಜ್ಜಾಗೋದೇನಿಲ್ಲ.
ಹೌದಾ?
ಬಾಳ ಚಂದ ಹೇಳಿದ್ರ ಅವ್ರು.
ಏನಂತ ಹೇಳಿದ್ರು?
ಆ ಇನ್ನೇ ಈಗ ಪಟ್ಟಿ ಅಂಗಡಿ ಪಾರು ಇಟ್ಟಿ ಅನ್ನ ದಾರೋ ತಾಡ್ದಿ ಪುಣ್ಯಾತ್ಮ, ಚಾಲರ ಬಂದ್ರ ಹಾಡು ಪುಣ್ಯಾತ್ಮ ನೀ.
ಹಾ, ಚಾಲರ ಕರೆಕ್ಟ್ ಹಾಡ್ರಿಪ್ಪ.
ಅಲ್ಲಂದ್ರ ಯೂಟ್ಯೂಬ್ದಾಗ ಹೊಡೆದು ನೋಡ್ರಿ ಅದನ್ನ.
ಅದು ಚಾಲ್ ಹೆಂಗಾಯ್ತು ಅನ್ನೋದು ನೋಡ್ಕೋ.
ಯಾವ ಚಾಲ್ ಹಾಕಿ ಹಾಡ ಹಾಡ್ತೀರಿ, ಯಾವ ಚಾಲಿಗೆ ಯಾವ ದಾಟಿ ಹಾಡ್ತೀರಿ?
ಹೌದಾ?
ಏನ ಕಲ್ಲು ನಮಗರ ಕೊಡ್ರಿ ಒಂದು, ನೀವರ ಹೊಡ್ಕೊರತ್ತ ನಾ ಅನ್ನತೀನಿ.
ಇಲ್ಲ, ಅಲ್ಲೇ ಪಿಂಟು ಮಾಸ್ತರ ರೇವಣಸಿದ್ದ ಮಾಸ್ತರ್ ತಲೆಗೆ ಹೊಡೆಯಲಕ್ಕ ಅಲ್ಲೇ.
ಆ ಹೆಂಗಂದಿ?
ಹಾ, ನಮ್ ಕಡೆ ಯಾಕ?
ಅಲ್ಲ, ಧಾಂಬಿಕ ಭಕ್ತಿಯರೇ ಮಾಡೋದು ಮಾಡ್ತೀರಿ ಕರೆ.
ಹಾ, ಡಬ್ಬಿ ಬಾರ್ಸಿ ಗುಬ್ಬಿ ಹಬ್ಬಿಸಿ ಹೋಗ್ಬಿಟ್ರು.
ಡೆಬ್ಬಿ ಬಾರ್ಸಿ ಗುಬ್ಬಿ ಎಬ್ಸುವಂತ ವ್ಯವಹಾರ ಮಾಡಬೇಡ್ರಿ. ಅದು ಯಾರ ಜೋಡಿ?
ಹಾ, ಆ ಕಡೆ ಮತ್ತವು
ಅವ್ರ ಜೋಡಿನಿ. ಇಂಗಳಿಗೆ ಜ್ಯೋತಿ ಜೋಡಿ ಹಾಡಿಕೆ ಮಾಡ್ಬೇಕಾದ್ರ ನಿಮಗೆ ಎರಡೇ ಕಣ್ಣು ಸಾಲದು.
ಮೈ ತುಂಬಾ ಕಣ್ಣು ಬೇಕು, ಮೈ ತುಂಬಾ ಕಣ್ಣ.
ಮೈ ತುಂಬ ಕಣ್ಣು ತೆರೆದಿಟ್ಟುಕೊಂಡು ಮಾತಾಡ್ಬೇಕಾಗ್ಯದ.
ಹೌದು ಹೌದು.
ಯಾಕಪ್ಪ ಅಂತ ಕೇಳಿದ್ರ,
ಯಾಕೇನು ಏನ್ ಏನ್ ಜಗಳಕ್ಕೆ ಬರ್ತಾರೆ ಏನ್ ಈ ಕಡೆ ಬರ್ಲಾಕತ್ತಾರಲ್ಲ ಯಾಕನ?
ಏ ಯಾಕೋ
ಹೊಟ್ಟೆ ಹಸ್ತದ್ರಿ, ಅನ್ನ ಸಾರ ಉಳ್ಳಕ್ ಹೊಂಟ್ರ ಕಡೆ ಗುಡ.
ಯಾಕಪ್ಪ ಅಂತ ಕೇಳಿದ್ರ ಇಟ್ಟತನ ಬಾಳ ಜಿಗದ್ಯಾಡನ ಅಣ್ಣ.
ಹಾ,
ಆ ಮತ್ತ ವೈನಿ ಮತ್ತ ಅದ್ರಾಗ ಈಗ ಬೆಲ್ಲುಣಿಗೆ ರೊಟ್ಟಿ ತಿಡ್ದೊಂದ್ ಬಂದ ಗೊತ್ತದಿಲ್ರಿ ಅಣ್ಣ?
ಹೌದಾ?
ರೊಟ್ಟಿ ಒಂದ್ ತಿಡ್ಬೇಕು, ಮತ್ತ ಏನ್ ಮಾಡ್ಬೇಕು ವೈನಿ ಕೈಯಾಗ?
ಹೌದ್ ಹೌದಾ?
ಹೆಂಗ ಕೇಳ.
ಹಾ, ಹೇಳ್ರಿ ಬಾ.
ನಂಬಿಗೆ ನಾಡಿ ನಾಚಬೇಡ ಯಾದಕ್ಕ ಮಾತ್ಮಾರು ತೆರದಾರ ಜ್ಞಾನದ ಕದಕ
ತಾರ ತಾರ ಜ್ಞಾನದ ಕಾಲಕ ಹಣ್ಣಾಗಿ ಬರ್ಬೇಕ ಭಕ್ತ ಹಾದಕ,
ಹಣ್ಣಾಗಿ ಬರ್ಬೇಕ ಭಕ್ತ ಹಾದಕ, ಹಣ್ಣಾಗಿ ಬರ್ಬೇಕ ಭಕ್ತ ಹಾದಕ.
ಹಣ್ಣಾಗಿ ಭಕ್ತ ಹಾದಕ.
ಏ ಸುಖ ಸುಖ ಎಂದು ಹಕ್ಕ ಹೊಡೆದವರೆಲ್ಲ ಆಗ್ಯಾರೋ ಶತ ಮೂರ್ಖ.
ಹಕ್ಕ
ಜಾಸ್ತಿ ಮಾತಾಡಬೇಡ ಜನ ಮಾತಾಡ ಹಾಡಪ್ಪ ಬೆಳತನಕ. ಒಮ್ಮ ಹುಡುಗ ಬೇಡ
ಬೇಡೋ ಮಳ್ಳ ತನಕ, ಓಮ್ಮ ಹುಡುಗ ಬೇಡೋ ಮಳ್ಳ ತನಕ.
ಏನ ಮಾರಾಟ ಮಾಡಿದ ಹೋಗ್ಯಾರ ನಡ ಬರಕ.
ಏ ನರುಟ್ಟಿ ನಗರಾಯ ಗೌಡ, ನರುಟ್ಟಿ ನಗರಾಯ ಗೌಡ ಬೆಳದ ಎತ್ತರಕ. ಏ ಸಿರಿತನ ಬಂದು ತಲೆ ಆಗ್ಯಾದ ಪರಕ. ಜಾಂಬ ಕೊಚ್ಚೆ ಜರದ ಬೇತೋ ಜರಕ, ಜಾಂಬ ಕೊಚ್ಚೆ ಜರದ ಬೇತೋ ಜರಕ.
ಜರಕ.
ಏ ಏಳೂರ ಗೌಡಕ್ಕೆ ನಗರಾಯ ಮಾಡತೇತ ಆಗಿನ ಯಾಳಕ.
ಏ ಜಾಸ್ತಿ ಮಾತಾಡಬೇಡ ಜನ ಮೆಚ್ಚುವಂಗ, ಹಾಡಪ್ಪ ಬೆಳತನಕ. ಓಮ ಹುಡುಗ ಬೀಳ್ಬೇಡ ಮಳ್ಳತನಕ,
ಹೋಮ ಹುಡುಗ ಬೇಡ ಮಳ ತನಕ.
ಬೀಳ್ಬೇಡ ಮಳ್ಳತನಕ. ಏನ ಮರಾಟ ಮಾಡಿದ ಅವರೆಲ್ಲ ಹೋಗ್ಯಾರ ನಡ ಬರ್ಕ.
ಏ ಕ್ವಾರಿ ಮೇಸಿ ಗೌಡ ಬೆಳ್ಳದ ಎತ್ತರಕ ಸಿರ್ತಾನ ಆಗ್ಯಾದ ಪರಕ.
ತುಂಬೆ ತಲೆ
ಜಾಂಬ ಕೊಚ್ಚೆ ಜರದ ಬೇತೋ ಜರಕ, ಜಾಂಬ ಕೊಚ್ಚೆ ಜರದ ಬೇತೋ ಜರಕ. ಏ ಏಳೂರ ಗೌಡಕ್ಕೆ ನಗರಾಯ ಮಾಡ್ತೇತ ಆಗಿನ ಯಾಳಕ.
ಏ ಜಾಸ್ತಿ ಮಾತಾಡಬೇಡ ಜನ ಮೆಚ್ಚುವಂಗ, ಹಾಡಪ್ಪ ಬೆಳತನಕ. ಓಹಮ್ಮ ಹುಡುಗ ಬೀಳ್ಬೇಡ ಮಳ್ಳತನಕ, ಓಹಮ್ಮ ಹುಡುಗ ಬೀಳ್ಬೇಡ.
ಮಳ್ಳತನಗ.
ಮಾರಾಟ ಮಾಡಿದಾಗ ಅವರೆಲ್ಲ ಹೋಗ್ಯಾರ ನಡ ಬರಕ.
ಏ ಕ್ವಾರಿ ಮೇಸೆ ಗೌಡ, ಕ್ವಾರಿ ಮೇಸೆ ಗೌಡ ಬಾಳ ಎತ್ತರ. ಏ ಎದ್ದ ಬಾಳ ಕಡಕ, ನೋಡಿದವ್ರ ಎದೆಯನ್ನತ್ತಿತ್ತು ಧಡಕ, ನೋಡಿದವ್ರ ಎದೆಯನ್ನತ್ತಿತ್ತು ಧಡಕ. ಏ ಪುಂಡಪ್ಪ ಕರಿಗಲ ಗಂಡ ಅನ್ಸಿದ ಗೌಡ ಮೆರ್ದನ ಬರಚಾಕ.
ಏ ಜಾಸ್ತಿ ಮಾತಾಡಬೇಡ ಜನ ಮೆಚ್ಚುವಂಗ, ಹಾಡಪ್ಪ ಬೆಳತನಕ. ಓಹಮ್ಮ ಹುಡುಗ ಬೀಳ್ಬೇಡ ಮಳ್ಳತನಕ, ಓಹಮ್ಮ ಹುಡುಗ ಬೀಳ್ಬೇಡ ಮಳ್ಳತನಕ. ಮಾರಾಟ ಮಾಡಿದಾಗ ಅವರೆಲ್ಲ ಹೋಗ್ಯಾರ ನಡ ಬರ್ಕ.
ಏ ಸಿರಿ ಬಂದ ಕಾಲಕ್ಕ ಕರ ಬಂಡಿ ಎಳದ ಗೌಡರ ಮನೆ ತನಕ.
ಅಂದ ಮತ ಅಂದಂಗೋ ಕ್ಷಣ ಕ್ಷಣಕ, ಅಂದ ಮತ ಅಂದಂಗೋ ಕ್ಷಣ ಕ್ಷಣಕ. ಏ ಕಣ್ಣ ಮೋತಿ ಕಣ್ಣ ತೆರೆತಿದ್ದ ನಾಗರಾಯ ತಗುವ ಮಂಚಾಕ.
ಏ ಜಾತಿ ಮಾತಾಡ್ಬೇಡ ಜನ ಮೆಚ್ಚುವಂಗ ಹಾಡಪ್ಪ ಬೆಳತನಕ. ಓಹಮ್ಮ ಹುಡುಗ ಬೀಳ್ಬೇಡ ಮಳ್ಳತನಕ.
ಓ ಮನೇನೋ ಬೇಳಾಡೋ ಮಳ್ಳ ತನಕ.
ಡಾಮರಾಟ ಮಾಡಿದವರೆಲ್ಲ ಹೋಗರ ನಡ ಬರಕ.
ಏ ಸಿಟ್ಟಿನಿಂದ ಗೌಡ, ಸಿಟ್ಟಿನಿಂದ ಗೌಡ ಸಿಡದ ನಂತರ. ಏ ಏ ಬಾಯಿಲ ಬಲು ಹರಕ. ಬೈಯತ್ತಿದ್ದ ತಪ್ಪ ಮಾಡಿದ ಜನಕ, ಬೈಯತ್ತಿದ್ದ ತಪ್ಪ ಮಾಡಿದ ಜನಕ. ಏ ಬಾರದಿನ ಗೌಡ ಆರ್ಭಟ ಮಾಡ್ತಿದ್ದ ಸೆಟ್ಟ ಇಳಿಯೋ ತನಕ.
ಏ ಜಾತಿ ಮಾತಾಡ್ಬೇಡ ಜನ ಮೆಚ್ಚುವಂಗ ಹಾಡಪ್ಪ ಬೆಳತನಕ.
ಓ ಮನೇನೋ ಬೇಳಾಡೋ ಮಳ್ಳ ತನಕ, ಓ ಹುಡುಗ ಬೇಳಾಡೋ ಮಳ್ಳ ತನಕ.
ಹುಡುಗ ಡಾಮರಾಟ ಮಾಡಿದವರೆಲ್ಲ ಹೋಗರ ನಡ ಬರಕ.
ಏ ದೇಶದೊಳಗ ನನ್ನ ಕಾಸ ಇಂಗಳಿಗೂ ಜಾಹಿರ ಜಗತ್ತಾಕ.
ಜಗತ್ತಾಕ.
ಅಮೋಘ ಸಿದ್ಧ ನೆನದ ಮಲ್ಲಿಗೆ ವನಕ, ಸನಗೊಂಡ ಸಿದ್ಧ ನೆನದ ಮಲ್ಲಿಗೆ ವನಕ. ಏಕಂತಣ್ಣ ಮಾತಾರ ಪದಗಳು ಬರಿತಾರ ಹಾಕಿ ಒಂದೊಂದು ಲೆಕ್ಕ.
ಏ ಜಾತಿ ಮಾತಾಡ್ಬೇಡ ಜನ ಮೆಚ್ಚುವಂಗ ಹಾಡಪ್ಪ ಬೆಳತನಕ. ಓಹಮ್ಮ ಹುಡುಗ ಬೀಳ್ಬೇಡ ಮಳ್ಳತನಕ. ಓಹಮ್ಮ ಹುಡುಗ ಬೀಳ್ಬೇಡ ಮಳ್ಳತನಕ. ಡಾಮರಾಟ ಮಾಡಿದವರೆಲ್ಲ ಹೋಗರ ನಡ ಬರಕ.
ಏ ದೇಶದೊಳಗ ನನ್ನ ಕಾಸ ಇಂಗಳಿಗೂ ಜಾಹಿರ ಜಗತ್ತಾಕ. ಅಮ್ಮೋಗಿ ನೆನೆದ ಮಲ್ಲಿಗೆ ವನಕ, ಸನಗೊಂಡ ನೆನೆದ ಮಲ್ಲಿಗೆ ವನಕ. ಏಕೆಂತಣ್ಣ ಮಾತಾರ ಪದಗಳು ಬರಿತಾರ ಹಾಕಿ ಒಂದೊಂದು ಲೆಕ್ಕ.
ಏ ಜಾತಿ ಮಾತಾಡ್ಬೇಡ ಜನ ಮೆಚ್ಚುವಂಗ ಹಾಡಪ್ಪ ಬೆಳತನಕ. ಓಹಮ್ಮ ಹುಡುಗ ಬೀಳ್ಬೇಡ.